ಏನು ಮಾಡ್ತೀಯಾ?
10s are 40.
ನಾನು ಮಾಮಿ ನೋಡೋಕೆ ಹೋಗ್ತೀನಿ, ಬಾಯ್.
ನಾನು
ಬೇಡ, ನೀನು ಕರ್ಕೊಂಡು ಹೋಗಲ್ಲ ನಾನು. ನೀನು ಇಲ್ಲೇ ಮನಿಕೊಂಡಿರು, ನೀನು ಇಲ್ಲೇ ಪಾಚೋ, ಆಯ್ತಾ? ಓಕೆ. ಇದು ಬಿನ್ ಬ್ಯಾಗ್ ನಂದು, ಇದು ಕೆಳಗಡೆ ಮಲ್ಕೋ ಹೋಗು. ನಂದು ಬಿನ್ ಬ್ಯಾಗು, ನಾನು ತಂದಿರೋದು, ನಾನು ದುಡ್ಡು ಕೊಟ್ಟಿರೋದು, ನಾನು ದುಡ್ಡು ಕೊಟ್ಟು ತಂದಿರೋದು, ನಂದು ಇದು, ನಂದು. ಯಾಕೆ ಹೆಂಗೈತೆ ಮೈಗೆ? ಒದೆ ಬೇಕಾ? ಒದೆ ಬೇಕೇನಾ? ಬೇಡವಾ ಒದೆ? ಒದೆ ಬೇಡವಾ? ಮತ್ತು ನನಗೇನಕ್ಕೆ ಕಾಲು ತೋರಿಸ್ದೆ ನೀನು? ಏನಕ್ಕೆ ಕಾಲು ತೋರಿಸ್ದೆ ನೀನು? ನೀನು ಮಾಡಿದ ತಪ್ಪು ತಾನೇ? ನೀನು ಮಾಡಿದ ತಪ್ಪು ತಾನೇ? ಏ, ನಿಂಗೆ ತಿಂಡಿ ಕೊಡ್ಸಲ್ಲ ಬಿಡು, ನಾನು ಅಕ್ಕಂಗೆ ತಿಂಡಿ ಕೊಡಿಸ್ತೀನಿ. ಅಮ್ಮ, ನಾ ಇಬ್ಬರು ಅಂಗಡಿಗೆ ಹೋಗಿ ತಿಂಡಿ ತೊಗೊಂಬರೋಣ ಕಣ, ಇವನು ಕೊಡೋದು ಬೇಡ. ನೀನು ಇಲ್ಲೇ ಮನ್ಕೊಂಡಿರು, ನಾವು ಹೋಯ್ತೀವಿ ಆಚೆಗೆ ತಿಂಡಿ ತೊಗೊಂಬರ. ಹ್ಞೂ, ಮಾಮಿ ನೋಡ್ಕೊಂಡು ತಿಂಡಿ ತೊಗೊಂಡು ಬರ್ತೀವಿ ನಾವು. ಅಲ್ಲಿ ಮಾಮಿ ಬಡಿತಲ್ವಾ, ಮಾಮಿ ನೋಡ್ಕೊಂಡು ತಿಂಡಿ ತೊಗೊಂಡು ಬರ್ತೀವಿ. ಏ ಬೇಡ ಬೇಡ ಬೇಡ, ಇಲ್ಲೇ ಮನ್ಗಿರು ನೀನು. ಏ ಇಲ್ಲೇ ಇಲ್ಲೇ ಪಚ್ಚ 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 ಪಚ್ಚ, ಬೇಡ ನೀನು, ಬೇಡ ನೀನು, ಬೇಡ. ಅವನಲ್ಲ ಅಕ್ಕ, ಅಕ್ಕ ಓದ್ಕೋತಾವಳೆ ಇಂಟ್ರೆಸ್ಟಾಗಿ, ಅಕ್ಕನ ಕರ್ಕೊಂಡು ಹೋಗ್ತೀನಿ ನಾನು, ಆಯಿತಾ? ಬೇಡ ಬೇಡ ಬೇಡ, ನೀನು ಬೇಡ, ನೀನು ಬೇಡ. ಹಾಂ, ನೀನು ಪಾಚ, ನಿನಗೆ ನಿಮ್ಮ ಅಮ್ಮ ಬರುತ್ತೆ, ನಿಮ್ಮ ಅಮ್ಮ ತಿಂಡಿ ತೊಗೊಂಡು ಬರುತ್ತೆ, ನಿಮ್ಮ ಅಮ್ಮ ತಿಂಡಿ ತೊಗೊಂಡು. ಮಾಮಿ ನಿನ್ನ ಮನೇಲೇ ಮಾಮಿ ಮಾಡು, ಹೊರಗಡೆ ಬೇಡ. ಅಲ್ಲಿ ಗಣೇಶ ಕುಂಟ್ರು ಸರ್, ಗಣೇಶ. ನಾನು ಅಕ್ಕ ಹೋಗಿ ಡ್ಯಾನ್ಸ್ ಮಾಡ್ತೀವಿ, ಡ್ಯಾನ್ಸು. ರಾರ ರಕ್ಕಮ್ಮ ಎಕ್ಕ ಸಕ ಅಂತ. ಹೌದು, ಹಾಂ, ನೀನು ಡ್ಯಾನ್ಸ್ ಮಾಡ್ತೀಯಾ? ರಾರ ರಕ್ಕಮ್ಮ ಮಾಡ್ತೀನಿ. ಹಾಂ, ನಾನು ಅಕ್ಕ ಇಬ್ಬರು ಗಣೇಶನ್ ತಗೋಯ್ತೀವಿ. ಹೌದು, ನೀನು ಇಲ್ಲೇ ಬೆಡ್ಶೀಟ್ ಹೊಚ್ಕೊಂಡು ಪಾಚು, ಕಳ್ಳರು ಬರ್ತಾರೆ. ಬೆಡ್ಶೀಟ್ ಹೊಚ್ಕೊಂಡು ಪಾಚು, ಇಲ್ಲ ಗುಮ್ಮ ಬಂದ್ಬಿಡುತ್ತೆ. ಓಕೆನಾ? ಹ್ಞೂ, ಇಲ್ಲೇ ಮಲ್ಕೋ. ಓಕೆ, ಹಾಂ, ಓಕೆ, ಡನ್ ಡನ್. ಹಾಂ, ಲೈಟ್ ಆಫ್ ಮಾಡ್ಕೊಂಡು ಹೋಗ್ಲಾ? ಲೈಟ್ ಆಫ್ ಮಾಡಲಾ? ಲೈಟ್ ಆಫ್ ಮಾಡಿದ್ರೆ ಪಲ್ಲಿ ಬರುತ್ತಲ್ಲ, ಏನು ಮಾಡ್ತೀಯಾ? ಲೈಟ್ ಆಫ್ ಮಾಡಿದ್ರೆ ಪಲ್ಲಿ ಬರುತ್ತೆ, ಅವಾಗ ಏನು ಮಾಡ್ತೀಯ ನೀನು? ಹಾಂ, ಲೈಟ್ ಆಫ್ ಮಾಡಲಾ? ಬತ್ತು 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 ಪಲ್ಲಿ. ಜಿರ್ಲೆ ಬರ್ತದೆ, ಜಿರ್ಲೆ ಜಿರ್ಲೆ ಜಿರ್ಲೆ. ಬಾ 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 ಬಾ, ದರ್ಶಿ ಹಿಡ್ಕೊ ಬಾ. ಹಾಂ, ಮತ್ತೆ ಇವಾಗಲೇ ಎದ್ರುಕೊಂತೀಯ ನೀನು? ಒಬ್ಬನೇ ಇದ್ದಾಗ ಹೆಂಗೆ ಎದ್ರುಕೊಳ್ಳಲ್ವಾ ಆಚೆಗೆ ಹೋದಾಗ ನಾವು? ಹಾಂ, ಹ್ಞೂ, ಮಾಮಿ. ಹಾಂ, ನಾವು ಹೋಯ್ತೀವಿ ಬಿಡು, ನಾನು ಅಕ್ಕ ಇಬ್ಬರು ಮಾಮಿ ತಗ ಹೋಯ್ತೀವಿ. ಬಾಯ್. ನೀನು ಹಿಂಗೆ ಪಾಚಂಡಿರು, ಆಯಿತಾ? Okay, bye. ಹಾಂ, ಲೈಟ್ ಆಫ್ ಮಾಡೋ, ಕತ್ಲೆ ಮಾಡು. ಲೈಟ್ ಆಫ್ ಮಾಡ್ಕೊಂಡು ಕದ ಹಾಕೊಂಡು ನಡೀರೋ ಹೋಗೋಣ ದರ್ಶು. ಹಾಂ ಹೌದು, ನೀನು ಒಬ್ಬನೇ ಇಲ್ಲೇ ಇರು. ಹಾಂ.
ಸರಿ ಪಾಚು, ನಾವು ಬರ್ತೀವಿ ಆಯಿತಾ? ಓಕೆ ಬಾಯ್. ಕಣ್ಮುಚ್ಚು, ಕಣ್ಮುಚ್ಕೊಂಡ್ ಪಾಚು. ಕಣ್ಮುಚ್ಲಾ? ಕಣ್ಮುಚ್ಕೆ ಮನಿ ಕಳ್ಳ. ನೀನು ಕಣ್ಮುಚ್ಕೊಂಡ್ ಪಾಚು, ನಾವು ಹೋಗ್ತೀವಿ. ಹಾಂ, ಕೂದಲು ನಂದು ಬಿಡೋದು, ನಂದು ಕೂದಲದು ಬಿಡು, ನಂದು ನಂದು ಕೂದಲು ನಂದು ಬಿಡೋ ಕೂದಲು, ಕೂದಲು ಬಿಡೋ ನಂದು, ನಂದು ಬಿಡೋ ಕೂದಲು. ಏಯ್ ಬಿಳಿಯಾ ಬಿಡೋ ಬಿಳಿಯಾ, ಜೊಲ್ಸುರ್ಕ ಬಿಳಿಯಾ. ಹ್ಞೂ, ಪಾಚಣಿದಾಗ ಅವಲೇ ಜೊಲ್ ಸುರಿಸ್ಬಿಟ್ಟಿದ್ಯಲ್ಲ ಲೋ. ಹ್ಞೂ, ಹೋಗಲು, ನಾನು ಹೋಗ್ತೀನಿ ಕಣ ಮಗನೇ. ದರ್ಶಿನಿ ಮಗನೇ, ದಚ್ಚು ಮಗನೇ, ಮಮ್ಮಿಯ. ಹ್ಞೂ.